ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ ಹೇಗಿದ್ದಾರೆ ನಿಮ್ಮ ತಂದೆ, ಏನಾಗಿತ್ತು ಅಂತೇಳಿ. ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮ್ಮ ಮನೇಲಿ ವಯಸ್ಸಾಗಿರೋರು ಇದ್ದಾರೆ, ಅವ್ರಿಗೆ ಶುಗರ್ ಇದೆ ಅಂತಂದರೆ ತಪ್ಪದೆ ನೋಡಿ. ನಮ್ಮ ತಂದೆಗೆ ಏನಾಗಿತ್ತು ಅಂತ ಹೇಳ್ಕೊಳ್ತೀನಿ ಈ ವಿಡಿಯೋದಲ್ಲಿ. ಯಾಕೆಂದರೆ ಇದರಿಂದ ಬೇರೆಯವರಿಗೆ ಎಲ್ಲೋ ಒಂದು ಕಡೆ ಒಳ್ಳೇದಾಗ್ಬೋದು. ಅವರು ಕೂಡ ಸ್ವಲ್ಪ ಅವರ ಒಂದು ಆರೋಗ್ಯದ ಸ್ಥಿತಿಯನ್ನು, ಈಗ ಶುಗರ್ ಇದೆ ಅಂತ ಅಂದರೆ ನಮ್ಮ ತಂದೆಗೆ 2009ಇಂದ, 2009ನೇ ಇಸ್ವಿಯಿಂದ ಶುಗರ್ ಅನ್ನೋದಿದೆ. ಅದಕ್ಕೆ ಅವರು ಟ್ಯಾಬ್ಲೆಟ್ಸನ್ನು ತಗೋತಾ ಇದ್ದಾರೆ. ಸೊ ಇವಾಗ ಒಂದು 6 ತಿಂಗಳ ಹಿಂದೆ, ಹತ್ರ ಹತ್ರ 6 ತಿಂಗಳಿಂದ ಏನಂತಂದರೆ ಅವ್ರಿಗೆ ಊಟ ಸೇರ್ತಾ ಇರಲಿಲ್ಲ, ವಾಮಿಟಿಂಗ್ ಶುರು ಆಯಿತು. ವಾಮಿಟಿಂಗ್ ಇಲ್ಲಾಂದರೆ ಲೂಸ್ ಮೋಷನ್, ಇದೆರಡರಲ್ಲಿ ಒಂದು ಸಮಸ್ಯೆ ಆಗ್ತಾಯಿತ್ತು. ಊಟ ಅನ್ನೋದು ಸೇರ್ತಾ ಇರಲಿಲ್ಲ. ಈಗೇನಾದರೂ ನಾನ್ ವೆಜ್ ತಿಂದಾಗ ಡೈಜೆಷನ್ ಆಗ್ತಿರ್ಲಿಲ್ಲ. ಸೊ ಈ ಥರ ಆಗ್ತಾಯಿತ್ತು. ನಾನೇನು ಇಲ್ಲೇ ಶುಗರ್ ಸ್ಪೆಷಲಿಸ್ಟ್ಗೆ ತೋರಿಸ್ಬಿಟ್ಟು ಅವರು ಟ್ಯಾಬ್ಲೆಟ್ಸ್ದು ಏನು ಪವರ್ ಜಾಸ್ತಿ ಇತ್ತಲ್ಲ, ಇದ್ದಕ್ಕಿದ್ದಂಗೆ ಶುಗರ್ ಲೆವೆಲ್ ಕಮ್ಮಿ ಆಗ್ತಿತ್ತು ಅಂದ್ಬಿಟ್ಟು ಡೋಸೇಜ್ ಏನು ಮಾಡಿದ್ರು, ಜಾಸ್ತಿ ಮಾಡಿದ್ರು. ಜಾಸ್ತಿ ಇದ್ದಿದ್ದು ಟ್ಯಾಬ್ಲೆಟ್ದು ಡೋಸೇಜು ಕಡಿಮೆ ಮಾಡಿದ್ರು, ಯಾಕಂದರೆ ಇದ್ದಕ್ಕಿದ್ದಂಗೆ ಲೋ ಆಗ್ತಿತ್ತು ಅಂತೇಳಿ. ಆ ಟ್ಯಾಬ್ಲೆಟ್ಸ್ ತೊಗೊಂಡ್ಮೇಲೆ ಅವ್ರ ಹತ್ರ ಸ್ವಲ್ಪ ಹಿಂಗೆ ವಾಮಿಟಿಂಗು ಅಥವಾ ಫುಡ್ಡು ಊಟ ಸೇರದೇ ಇರೋದಕ್ಕೆಲ್ಲ ಇನ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಆಮೇಲೆ ಕಂಟ್ರೋಲ್ ಆಗಿತ್ತು. ಮತ್ತು ಅದಾಗಿ ಒಂದೆರಡು ತಿಂಗಳು 3 ತಿಂಗಳಾದ್ಮೇಲೆ ಮತ್ತೆ ಅದೇ ಥರ ಆಯಿತು. ಅವಾಗ ಏನು ಮಾಡಿದ್ವಿ ನಾವು, ನೀರು ಕುಡಿದ್ರು ಕೂಡ ವಾಮಿಟ್ ಆಗ್ತಾಯಿತ್ತು. ಗೊತ್ತಿರೋ ಅಂಥ ಒಬ್ಬರು ಡಾಕ್ಟ್ರಿಗೆ ತೋರಿಸಿ ಅಲ್ಲಿ ಅವರು ಕೆಲವೊಂದು ಟೆಸ್ಟ್ಗಳಿಗೆ ಬರ್ಕೊಡ್ತಾರೆ. ಮತ್ತು ಅಲ್ಲಿ ಒಂದಿನ ಹೋಗಿ ಅಡ್ಮಿಟಾಗಿ ಟ್ರೀಟ್ಮೆಂಟನ್ನು ಕೊಡಿಸ್ಕೊಂಡು ಕರ್ಕೊಂಬಂದ್ವಿ. ಆಮೇಲೆ ಆ ಟೆಸ್ಟ್ಗಳು ಮಾಡಿಸ್ಬೇಕಾಗಿತ್ತು. ನಮ್ಮ ತಂದೆ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಒಂದಿನ ಆದಮೇಲೆ ಬಂದಮೇಲೆ ಅವರಿಗೆ ಊಟ ಎಲ್ಲ ಸೇರೋಕ್ಕೆ ಶುರು ಆಯಿತು. 1 ವೀಕ್ ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಅವ್ರೇನಂದ್ರು, ಟೆಸ್ಟ್ ಎಲ್ಲ ಏನು ಬೇಡ, ನಾನು ಚೆನ್ನಾಗಿ ಆಗ್ಬಿಟ್ಟಿದ್ದೀನಿ, ನಾನು ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ, ಸುಮ್ಮನೆ ಏನಕ್ಕೆ ಟೆಸ್ಟ್ ಎಲ್ಲ ಮಾಡಿಸ್ತೀರಾ ಅಂತ ಹೇಳಿ ಮತ್ತೆ ಮುಂದಕ್ಕೆ ಹಾಕಿದ್ರು, ಬೇಡ ಚೆನ್ನಾಗಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಚೆನ್ನಾಗಿದ್ದಾರೆ ಅಂತೇಳಿ ಸುಮ್ಮನೆ ಆದ್ವಿ. ಮತ್ತು ಇನ್ನೊಂದು 2-3 ತಿಂಗಳು ಬಿಟ್ಟು ಮತ್ತೆ ಏನಾಯಿತು, ಅವರಿಗೆ ಇದೇ ಥರ ಪ್ರಾಬ್ಲಮ್ ಶುರು ಆಯಿತು. ಸೊ ನಾವು ಈ ಶಿವರಾತ್ರಿ ಹಬ್ಬದ ದಿನ ಅವರಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹಾಸ್ಪಿಟಲ್ ಕರ್ಕೊಂಡೋಗಿ ಅವರು ಮತ್ತು ಒಂದು 3 ದಿನ ಆ್ಯಂಟಿಬಯೋಟಿಕ್ಸ್ ಎಲ್ಲ ಕೊಟ್ಟು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟರು. ಮತ್ತು ಪರವಾಗಿಲ್ಲ ಅನ್ನೋಂಗಾದರೂ ಒಂದು ವಾರ ಆದಮೇಲೆ ಮತ್ತೆ ಅಗೇನ್ ಅವರಿಗೆ ಇದೇ ಥರ ಊಟ ಸೇರದೇ ಇರೋದು, ಊಟ ತಿನ್ಬೇಕಾದ್ರೆ ಒಂಥರ ವಾಕ್ಲಿಕ್ಕೆ ಬಂದಂಗೆ ಆಗೋದು, ವಾಮಿಟಿಂಗ್ ಆಗೋದು, ನೀರು ಕೂಡ ಸರಿಯಾಗಿ ಕುಡಿಯೋಕ್ಕಾಗ್ತಿರ್ಲಿಲ್ಲ, ಈ ಥರ ಆಗೋಕ್ಕೆ ಶುರು ಆಯಿತು. ಇದೆಲ್ಲ ಒಂದು 6 ತಿಂಗಳಿಂದ ಸ್ವಲ್ಪ ಜಾಸ್ತಿ ಆಗೋಕ್ಕೆ ಶುರು ಆಗಿದ್ದು. ಶುಗರ್ ಲೆವೆಲ್ ಅಪ್ಪು ಡೌನ್ ಈ ಥರ ಎಲ್ಲ ಜಾಸ್ತಿ ಏನಕ್ಕೆ ಆಗ್ತಿದೆ ಅಂತಂದರೆ ಅವರಿಗೆ ರೀಸನ್ ಬಂದು ತುಂಬಾ ಅತಿಯಾದ ಚಿಂತೆ ಮಾಡಿ, ಬೇಡದೇ ಇರೋ ವ್ಯಕ್ತಿಗಳ ಬಗ್ಗೆ, ಬೇಡದೇ ಇರೋ ವಿಷಯಗಳ ಬಗ್ಗೆ ಚಿಂತೆ ಮಾಡಿ ನಮ್ಮ ಅಪ್ಪನ ಹೆಲ್ತನ್ನು ಅವರೇ ಹಾಳು ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಸೊ ಈ ಥರ ಆಗಿತ್ತು ಅವ್ರ ಹೆಲ್ತ್ ಕಂಡೀಷನ್ನು. ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ಸ್ಬೋದು ನಿಮಗೆ. ಸೊ ಈ ಥರ ಆಗೋಕ್ಕೆ ಶುರು ಆಯಿತು.
ಮತ್ತು ಈ ಸಲ ಯಾಕೋ ಇಲ್ಲ, ಫುಲ್ಲು ಡೀಟೇಲಾಗಿ ಟೆಸ್ಟ್ ಮಾಡಿಸ್ಬಿಟ್ರೆ ಒಳ್ಳೇದು ಅಂಥೇಳಿ ನಮ್ಮ ಹಸ್ಬೆಂಡ್ ಲಾಸ್ಟ್ ಟೈಮೇ ಹೇಳಿದರು. ಅಲ್ಲಿ ಡಾಕ್ಟ್ರು ಬರ್ಕೊಟ್ಟಿದ್ರಲ್ಲ, ಸರಿಯಾಗಿದೆ ಅಂತೇಳಿ ಸುಮ್ಮನೆ ಆಗಬೇಡಿ, ಏನೋ ರೀಸನ್ ಇರುತ್ತೆ, ಟೆಸ್ಟ್ ಮಾಡ್ಸೋಣ ಅಂತ ಹೇಳಿದರು. ಇವರು ಚೆನ್ನಾಗಿದ್ದಾರೆ ಅಂಥೇಳಿ ಬೇಡ ಅಂತೇಳಿ ನೆಗ್ಲೆಕ್ಟ್ ಮಾಡಿದ್ರು ನಮ್ಮ ತಂದೆ. ಬೇಡ ಬೇಡ ಚೆನ್ನಾಗಿದ್ದೀನಿ, ಏನಕ್ಕೆ ಸುಮ್ಮನೆ ಮಾಡಿಸ್ತೀರಾ ಅಂತೇಳಿ. ಸರಿ ಅಂತೇಳಿ ಇದೆಲ್ಲ ಮುಗಿದ್ಮೇಲೆ ಎಗೈನ್ ಹುಷಾರು ತಪ್ಪಿದ್ರಲ್ಲ, ಟೆಸ್ಟ್ ಎಲ್ಲ ಮಾಡ್ಸೋಣ ನೋಡೋಣ ತೋರ್ಸೋಣ ಅಂಥೇಳಿ ಇಲ್ಲಿ ಆಯುರ್ವೇದ ಹಾಸ್ಪಿಟಲ್ ಇದೆ, ಅಲ್ಲಿ ಕರ್ಕೊಂಡೋಗಿದ್ವಿ. ಅಲ್ಲಿ ಅವರೊಂದಷ್ಟು ಟೆಸ್ಟ್ಗಳನ್ನ ಮಾಡ್ತಾರೆ. ಟೆಸ್ಟ್ ಎಲ್ಲ ಮಾಡಿದ್ಮೇಲೆ ರಿಪೋರ್ಟ್ ಅನ್ನೋದು ಬರುತ್ತೆ. ರಿಪೋರ್ಟ್ ಬಂದರೆ ಅವ್ರಿಗೆ ಸಿರಮ್ ಕ್ರಿಯೇಟಿನ್ ಅಂತ ಬರುತ್ತೆ ಸ್ನೇಹಿತರೆ. ಅದು ಶುಗರ್ ಪೇಷಂಟ್ಸಿಗೆ ಟೆಸ್ಟ್ ಮಾಡ್ತಾರೆ. ಅಂದರೆ ಕಿಡ್ನಿ ಫಂಕ್ಷನ್ ಆಗಿರ್ಬೋದು, ಇದೆಲ್ಲ ಅವಾಗವಾಗ ಟೆಸ್ಟ್ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಸಿರಮ್ ಕ್ರಿಯೇಟಿನ್ ಲೆವೆಲ್ ಬಂದ್ಬಿಟ್ಟು ಅದು 1.2 mg ಒಳಗಿರಬೇಕು. 1 ಪಾಯಿಂಟ್ ಒಳಗಿದ್ರೆ ಒಳ್ಳೆಯದು. ಬಟ್ ನಮ್ಮ ತಂದೆಗೆ 5 ಮೇಲಿತ್ತು. ಸೊ ತುಂಬಾ ಜಾಸ್ತಿ ಇತ್ತು. ಅಲ್ಲಿ ನೋಡಿದ ತಕ್ಷಣವೇ ಅವರು ಡಾಕ್ಟ್ರು ನೋಡೋಕ್ಕಿಂತ ಮೊದಲು ಅವರು ಲ್ಯಾಬ್ ಅವ್ರು ಹೇಳಿದ್ರು ಜಾಸ್ತಿ ಆಗಿದೆ, ಕಿಡ್ನಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಹೇಳಿದ್ರು. ನನಗಂತೂ ಆ ಟೈಮಲ್ಲಿ ತುಂಬಾ ಕಷ್ಟ ಆಯಿತು, ಹೇಳಂಗಿಲ್ಲ ಬಿಡಂಗಿಲ್ಲ. ಸೊ ನೆಕ್ಸ್ಟ್ ಡೇ ಮತ್ತೆ ಕರ್ಕೊಂಡೋದೆ ಹಾಸ್ಪಿಟಲ್ಗೆ. ಅಲ್ಲಿ ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ ಒಂದಷ್ಟು ಮೆಡಿಸಿನ್ ಕೊಟ್ಟರು, ಆಯುರ್ವೇದದ ಮೆಡಿಸಿನ್ ಕೊಟ್ಟರು. ತುಂಬಾ ಜಾಸ್ತಿ ಇದೆ, ಮತ್ತು ನೀರೆಲ್ಲ ಜಾಸ್ತಿ ಕುಡಿಬಾರ್ದು, ಫೈಬರ್ ಕಂಟೆಂಟ್ ಇರೋ ಫುಡ್ಸನ್ನು ಜಾಸ್ತಿ ತಿನ್ನಬೇಕು ಅಂತ ಹೇಳಿ ಕಳಿಸಿದ್ರು. ನೋಡೋಣ ಇದು ಕಂಟ್ರೋಲಿಗೆ ಬರುತ್ತಾ ಅಂದರೆ ಆಲ್ರೆಡಿ ತುಂಬ ಜಾಸ್ತಿ ಆಗಿತ್ತಲ್ಲ ಕ್ರಿಯೇಟಿನ್ ಲೆವೆಲ್ಲು, ಅವರಿಗೆ ಆಯುರ್ವೇದದ ಮೆಡಿಸಿನ್ ಸೆಟ್ ಆಗಲಿಲ್ಲ. ಮತ್ತು ಹಾಗೆ ನೀರು ಕುಡಿದ್ರು ವಾಮಿಟಿಂಗ್ ಈ ಥರ ಆಗ್ತಾಯಿತ್ತು. ಸರೋಗಲ್ಲ ಇದು, ಹೀಗೆ ಬಿಟ್ಬಿಟ್ರೆ ತುಂಬ ಸೀರಿಯಸ್ ಆಗೋ ಸ್ಟೇಜಿಗೆ ಹೋಗ್ಬಿಟ್ಟಿದ್ರು ನಮ್ಮಪ್ಪ. ಆಮೇಲೆ ಬೆಳಗ್ಗೆ ಅಷ್ಟೊತ್ತಿಗೆ ಬೇರೆ ಹಾಸ್ಪಿಟಲ್ ಕರ್ಕೊಂಡೋದ್ವಿ. ಸೊ ಅಲ್ಲಿ ಚೆನ್ನಾಗಿರೋ ಹಾಸ್ಪಿಟ್ಲ, ಇಲ್ಲೇ ಕನಕಪುರ ಹತ್ರ ಹತ್ರ ಆರೋಹಳ್ಳಿ ಹತ್ರ ಇರೋಂಥ ಆಸ್ಪತ್ರೆಗೆ ಕರ್ಕೊಂಡೋದ್ವಿ. ಅಲ್ಲಿ ಒಂದು ಎಕ್ಸ್ಪೀರಿಯನ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಎಲ್ಲಾದರೂ ಒಂದು ಹಾಸ್ಪಿಟಲ್, ದೊಡ್ಡ ಆಸ್ಪತ್ರೆಗೆ ಹೋಗ್ತೀವಿ ಅಂದರೆ ಒಳ್ಳೆ ಡಾಕ್ಟ್ರ್ ಸಿಕ್ಬಿಟ್ರೆ ಅದು ನಮ್ಮ ಪುಣ್ಯ. ಅವರಿಗೆ ಊಟನೂ ಸೇರ್ತಾ ಇಲ್ಲ, ರಾತ್ರಿ ಊಟ ಇಲ್ಲ, ಬೆಳಗ್ಗೆ ಊಟ ಇಲ್ಲ. ಹತ್ರ ಹತ್ರ ಟೈಮು ನಾವೊಂದು 11 ಗಂಟೆ ಒಳಗಡೆನೇ ಹಾಸ್ಪಿಟಲ್ಗೆ ಹೋಗಿದ್ದೀವಿ. 1 ಅವರ್ ಮೇಲೆ ವೆಯ್ಟ್ ಮಾಡಿದ್ದೀವಿ. ಎಮರ್ಜೆನ್ಸಿ ಸೆಕ್ಷನ್ಗೆ ಹೋಗಿದ್ದಿದ್ದು. ಸೊ OPD ಕಳಿಸಿದ್ರು. ಆ OPDನಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಒಬ್ಬರು ರಿಸೆಪ್ಷನಿಸ್ಟ್ ಇರ್ತಾರೆ. ನಾ ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ತೀನಿ, ಅವ್ರಿಗೆ ಹುಷಾರಿಲ್ಲ, ಈ ಥರ ಪ್ರಾಬ್ಲಮ್ ಆಗಿದೆ ಅವ್ರಿಗೆ, ಅಟ್ಲೀಸ್ಟ್ ಅವ್ರು ಏನಾದ್ರು ಒಂದು ಮೆಡಿಸಿನ್ ಕೊಡೋದಾಗಿರ್ಬೋದು, ಏನಾದರೂ ಒಂದು ತಕ್ಷಣಕ್ಕೆ ಏನಾದ್ರು ಹೋಗಿ ಟಿಫನ್ ತಿನ್ಕೊಂಬನ್ನಿ, ಯಾಕಂದರೆ ನೀರು ಕುಡಿದ್ರೂ ವಾಂತಿ ಆಗ್ತಾಯಿದೆ. ಸೊ ಹಿಂಗಿರ್ಬೇಕಾದ್ರೆ ಅವರು ಅಲ್ಲಿ ನಾವೇನಾದ್ರು ಊಟ ತಿನ್ಸೋಣ ಅಂದರೆ ಅದು ಕೂಡ ಎಗೇನ್ ವಾಂತಿ ಆಗುತ್ತೆ. ಸೊ ಈ ಥರ ಸೀರಿಯಸ್ ಕಂಡೀಷನಲ್ಲಿ ಕರ್ಕೊಂಡೋಗಿದ್ದು. ಅವ್ರಿಗೆ OPD ಕೂರಿಸಿದ್ರು. ಅಲ್ಲಿ ರಿಸೆಪ್ಷನಿಸ್ಟ್ ಹತ್ರ ಕೇಳಿದ್ರೆ ಅದು ರೂಮ್ ನಂಬರ್ 4 ಏನೋ ಬರುತ್ತೆ. ನಾನು ಹಾಸ್ಪಿಟಲ್ ಹೆಸರು ಹೇಳ್ತಾ ಇಲ್ಲ, ಯಾಕಂದರೆ ವಿಡಿಯೋ ಕೊನೆ ತನಕ ನೋಡಿ, ಆರೋಹಳ್ಳಿ ಹತ್ರ ಇರೋವಂಥ ಆಸ್ಪತ್ರೆ ಅಂದರೆ ಗೊತ್ತಾಗಿರುತ್ತೆ ನಿಮಗೆ.
ಸೆಕೆಂಡ್ ಫ್ಲೋರಲ್ಲಿ ರೂಮ್ ನಂಬರ್ 4ಗೆ ಕಳಿಸಿದ್ದು ಅವರು. ಅಲ್ಲಿ ಒಬ್ಬಾಕೆ ರಿಸೆಪ್ಷನಿಸ್ಟ್ ಕೂತಿರು. ಸೊ ವಯಸ್ಸಾಗಿರೋರ ಹತ್ರ ಯಾವ ಥರ ಪೇಷಂಟ್ಸ್ ಹತ್ರ ಬಿಹೇವ್ ಮಾಡಬೇಕು ಅನ್ನೋದು ಆಕೆಗೆ ಸರಿಯಾಗಿ ಗೊತ್ತಿಲ್ಲ. ಹಿಂಗೆ ಹೇಳ್ತಾರೆ ಅಂತಂದರೆ, ಏನಮ್ಮ ನನ್ನ ಕೈಲಿ ಆಗ್ತಾ ಇಲ್ಲ, ನಮ್ಮ ಫೈಲ್ ಎಷ್ಟೊತ್ತಿಂದ 1 ಅವರಿಂದ ಕಾಯ್ತಾ ಇದ್ದೀವಿ, ಏನಾದ್ರು ಅಟ್ಲೀಸ್ಟ್ ನಮಗೆ ಎಮರ್ಜೆನ್ಸಿ ಅಂತಂದರೆ ಒಂದು ಬೇಸಿಕ್ ಒಂದು ಮಾತ್ರೆ ತೊಗೊಳ್ಳಿ, ಇದು ವಾಮಿಟ್ ಆಗಲ್ಲ, ನೀವು ಊಟ ಏನಾದರೂ ತಿನ್ನಿ, ಈ ಥರ ಆದರೂ ಒಂಚೂರು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಲ್ವಾ ನಾವು ಕೂಡ. ಎಮರ್ಜೆನ್ಸಿ ಅಂತ ಹೇಳಿ ಹೋದಾಗ ಆಗುತ್ತೆ ಅಂದರೆ, ಇವಾಗ ಕರ್ಕೊಂಡೋದ್ರೆ 1 ಅಲ್ಲ 2 ಅವರ್ ಆದರೂ ಕುತ್ಕೊಂಡು ವೆಯ್ಟ್ ಮಾಡ್ತೀವಿ. ಬಟ್ ಎಮರ್ಜೆನ್ಸಿ ಅಂತ ಹೋದಾಗ ತಕ್ಷಣಕ್ಕೆ ಏನಾದರೂ ಒಂಚೂರು ರೆಸ್ಪಾನ್ಸ್ ಬರಬೇಕಲ್ವ. ಆಕೆ ಹಿಂಗೆ ಹೇಳ್ತಾಳೆ ಅಂದರೆ, ವೆಯ್ಟ್ ಮಾಡೋಕ್ಕಾಗಲ್ಲ ಅಂದರೆ ತೊಗೊಳ್ಳಿ ಫೈಲ್ ಹೋಗ್ತಾ ಇರಿ ಅನ್ನೋ ಥರ ಹೇಳ್ತಾಳೆ ಒಬ್ಳು ರಿಸೆಪ್ಷನಿಸ್ಟ್. ಸೊ ನಾನು ಕೂಡ ಒಂದು ಟೈಮಲ್ಲಿ ರಿಸೆಪ್ಷನಿಸ್ಟ್ ಜಾಬಿಗೆ ಹೋಗಬೇಕು ಅಂತೇಳಿ ಸರ್ಚ್ ಮಾಡ್ತಾ ಇದ್ದೆ. ಸೊ ಅಂದರೆ ರಿಸೆಪ್ಷನಿಸ್ಟ್ ಅನ್ನೋದನ್ನ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಜಾಬುದು ಅವ್ರದ್ದೇ ಆದ ರೋಲ್ ಅನ್ನೋದಿರುತ್ತೆ. ಆಕೆ ಆ ರೀತಿ ವರ್ತನೆ ಮಾಡ್ತಾಳೆ. ಬಟ್ ಅಲ್ಲಿರೋಂಥ ಒಬ್ಬರು ಡಾಕ್ಟ್ರು ಬಂದು ಆ ಫೈಲನ್ನು ತಗೊಂಡು ಎಮರ್ಜೆನ್ಸಿ ಸೆಕ್ಷನಿಗೆ ಹೋಗಿ ಒಬ್ಬರು ಸೀನಿಯರ್ ಡಾಕ್ಟ್ರು ಸಿಗ್ತಾರೆ. ತುಂಬ ಚೆನ್ನಾಗಿ ನಮ್ಮ ಅಪ್ಪಂಗೆ ಟ್ರೀಟ್ಮೆಂಟನ್ನು ಕೊಟ್ಟರು ಆ ಹಾಸ್ಪಿಟಲಲ್ಲಿ. ನಂತರ ಸೊ ನಾನು ಯಾವಾಗ ಕೇಳಿದೆ, ಆ ನಂತರ ಆ ಡಾಕ್ಟ್ರು ಬಂದು ನಮ್ಮ ತಂದೆ ರಿಪೋರ್ಟೆಲ್ಲ ನೋಡಿ ಯಾವ ಥರ ಕಂಡೀಷನಲ್ಲಿದ್ದಾರೆ ಅಂತ ಹೇಳಿ ತಕ್ಷಣಕ್ಕೆ ಪಟಾಪಟ್ ಅಂತ ಒಬ್ಬರು ಸೀನಿಯರ್ ಡಾಕ್ಟ್ರು ಸಿಕ್ಕು ನಮಗೆ. ಗುರುಗಳ ದಯೆ, ದೇವರ ಒಂದು ಬ್ಲೆಸ್ಸಿಂಗ್ ಅಂತೇಳಿ ನಾನು ದೇವರ ಆಶೀರ್ವಾದ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಇಲ್ಲ ಅಂದಿದ್ರೆ ನಮ್ಗೆ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟೇ ಸಿಗ್ತಿರ್ಲಿಲ್ಲ. ಏನು ಅಷ್ಟೊಂದು ನೆಗ್ಲೆಕ್ಟಾಗಿ ಫೈಲ್ ಕೊಟ್ಟು ತೊಗೊಂಡೋಗಿ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತಂದರೆ ಅಂತಂತಾರೆ. ಎಮರ್ಜೆನ್ಸಿ ಅಂತ ಹೇಳಿ ಹೋದರೆ, ಅದು ಒಂದು ದೊಡ್ಡ ಹಾಸ್ಪಿಟ್ಲಲ್ಲಿ ಅಂತಂದರೆ, ಸೆಕೆಂಡ್ ಫ್ಲೋರು ರೂಮ್ ನಂಬರ್ 4ರಲ್ಲಿ. ಸೊ ರಿಸೆಪ್ಷನಿಸ್ಟ್ ಒಬ್ಳು ಕೂತಿದ್ದವಳು. ಸೊ ಆ ರೀತಿ ರಿಯಾಕ್ಟ್ ಮಾಡ್ತಾಳೆ. ತುಂಬಾ ಒಂದು ವರ್ಸ್ಟ್. ಯಾಕೆ ಬರ್ತಾರೆ ಪೇಷಂಟ್ಸ್ ಹಾಸ್ಪಿಟಲ್ಗೆ? ಏನೋ ಒಂದು ಟ್ರೀಟ್ಮೆಂಟ್ ಬೇಕು ಅಂಥೇಳಿ ನೋವಲ್ಲಿರೋರು ಬರ್ತಾರೆ. ಅವ್ರ ಜೊತೆ ಹೆಂಗೆ ರಿಯಾಕ್ಟ್ ಮಾಡಬೇಕು ಅಂತ ಆಕೆಗೆ ಗೊತ್ತಿಲ್ಲ. ಬಟ್ ಒಬ್ಬರು ಡಾಕ್ಟ್ರು ಬಂದು ಅವ್ರ ರಿಪೋರ್ಟನ್ನು ತೊಗೊಂಡು ಇನ್ನೊಬ್ಬರು ಸೀನಿಯರ್ ಡಾಕ್ಟ್ರ್ ಹತ್ರ ಹೋಗಿ ಪಟ ಪಟ್ಟು 1 ಗಂಟೆ ಒಳಗಡೆ ನಮ್ಮ ಅಪ್ಪನಿಗೆ ಅಡ್ಮಿಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಟ್ರೀಟ್ಮೆಂಟನ್ನು ಕೊಟ್ಟರು. ನೋಡಿ, ಒಬ್ಬರು ರಿಸೆಪ್ಷನಿಸ್ಟ್ ಅಥವಾ ಅಲ್ಲಿ ವರ್ಕ್ ಮಾಡೋರು ಒಬ್ಬರು ವರ್ಸ್ಟಾಗಿ ಬಿಹೇವ್ ಮಾಡಿದರೆ, ನಾವು ಅಲ್ಲಿಂದ ಬಂದ್ಬಿಟ್ಟಿದ್ರೆ, ಇನ್ ಕೇಸ್ ಡಾಕ್ಟ್ರು ಆ ಟೈಮ್ಗೆ ಆ ಡಾಕ್ಟ್ರು ಇಲ್ಲ ಅಂತಿದ್ರೆ ಇಡೀ ಹಾಸ್ಪಿಟಲ್ ಬಗ್ಗೆನೇ ನಮಗೆ ಒಂದು ರಾಂಗ್ ಥಾಟ್ ಬರ್ತಿತ್ತಾ, ಏ ಅಲ್ಲಿ ನೋಡಲ್ಲ ಬಿಡು ಅಂತೇಳಿ ಬರ್ತಿತ್ತಾ. ಬಟ್ ಆದರೆ ಒಬ್ಬರು ಡಾಕ್ಟ್ರು ಬಿಹೇವ್ ಮಾಡ್ತಾರೆ, ಅಷ್ಟು ತಾಳ್ಮೆಯಿಂದ ವರ್ತಿಸ್ತಾರೆ. ಬಟ್ ಒಬ್ಬ ಆಕೆ ರಿಸೆಪ್ಷನಿಸ್ಟ್ಗೆ ಆ ತಾಳ್ಮೆ ಇಲ್ಲ ಅಂತಂದರೆ ಏನು ಹೇಳೋದು? ನಾನು ಏನಾದರೂ ಹೋದಾಗ ಕಂಪ್ಲೇಂಟ್ ಬಾಕ್ಸ್ ಹಾಕೋಣ ಅಂದ್ಕೊಂಡೆ, ಯಾಕೆ ಎಲ್ಲರೂ ಅವ್ರವ್ರ ಹೊಟ್ಟೆಪಾಡಿಗೆ ಬಂದಿರ್ತಾರೆ, ಆ ಥರ ಮಾಡಬಾರ್ದು ಅಂತೇಳಿ ಸುಮ್ಮನಾದೆ. ಸೊ ಈ ಥರ ಎಲ್ಲ ಆಗುತ್ತೆ. ನಮ್ಗೇನಾದ್ರು ಎಮರ್ಜೆನ್ಸಿ ಇದ್ದಾಗ ಮಾತಾಡಬೇಕು ಹೊರಗಡೆ ಹೋದಾಗ, ಇಲ್ಲಾಂದರೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಇವಾಗ ನಮ್ಮಂಥವ್ರು ಹೋದರೆ ಈಗ 1 ಗಂಟೆ ಅಲ್ಲ, ಬೆಳಗಿನ ಮಧ್ಯಾಹ್ನದವರೆಗೂ ಆದರೂ ವೆಯ್ಟ್ ಮಾಡ್ತೀವಿ ನಾವು. ಬಟ್ ಎಮರ್ಜೆನ್ಸಿ ಅಂತ ಹೋದವ್ರಿಗೆ ತಕ್ಷಣ ಟ್ರೀಟ್ಮೆಂಟ್ ಸಿಗಬೇಕಲ್ವ? ಡಾಕ್ಟರ್ಸ್ಗೆ ಅರ್ಥ ಆಗುತ್ತೆ, ಅಲ್ಲಿ ವರ್ಕ್ ಮಾಡೋರು ಹಿಂಗೆ ತುಂಬಾ ವರ್ಸ್ಟ್ ಅಂತ ಅನಿಸ್ತು ನಂಗೆ ಆಕೆ ನಡ್ಕೊಂಡಂಥ ರೀತಿ. ಸೊ ಅದನ್ನ ಅಲ್ಲಿಗೆ ಬಿಡೋಣ. ನಮ್ಮ ತಂದೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರು ಅಂದರೆ, ಡಾಕ್ಟ್ರು ನೋಡಿಬಿಟ್ಟು, ಡಾಕ್ಟ್ರು ನಾವು ಯಾವತ್ತೂ ಕೂಡ ನಾವು ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಟ್ರೀಟ್ಮೆಂಟನ್ನು ಕೊಟ್ಟರು. ಅವ್ರು ಏನು ಹೇಳಿದ್ರು ಅಂದರೆ, ಎಲ್ಲ ಒಂದು ಕಡೆಯಿಂದ ಚೆಕಪ್ ಮಾಡೋಣ, ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಎರಡು ಕಿಡ್ನಿ ಕೂಡ ಪ್ರಾಬ್ಲಮ್ ಆಗಿದೆ. ಇವಾಗ ನಿಮ್ಗೆ ನಾನು ಇಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ದೀನಿ ಕ್ಯಾಮ್ರಾ ಮುಂದೆ ಅಂತ ಅನ್ಸ್ಬೋದು, ಬಟ್ ನಮ್ಗೆ ಎಷ್ಟು ಆ ಸಿಚುಯೇಷನ್ನ ಕಷ್ಟದಿಂದ ಫೇಸ್ ಮಾಡಿಕೊಂಡು ಬಂದಿದ್ದೀವಿ ಅಂತ ಹೇಳಿ ಸೊ ಅರ್ಥ ಆಗುತ್ತೆ ಅಂತೇಳಿ ಅನ್ಕೋತೀನಿ. ಎರಡು ಕಿಡ್ನಿ ಕೂಡ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಅವರಿಗೆ ಅಲ್ಲೋದ್ಮೇಲೆ ಸ್ವಲ್ಪ ಸ್ವಲ್ಪ ಮೆಡಿಸಿನ್ನು ಎಲ್ಲ ಕೊಟ್ಟು ಪರವಾಗಿಲ್ಲ, ಟ್ಯಾಬ್ಲೆಟ್ಸಿಂದನೇ ಸರಿಯಾಗುತ್ತಾ ನೋಡೋಣ ಅಂತ ಹೇಳಿ ಹೇಳಿದ್ದಾರೆ. ವಾರಕ್ಕೊಂದ್ಸತಿ ಕನ್ಸಲ್ಟೇಷನ್ಗೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇರಬೇಕು. ಏನಕ್ಕೆ ಎರಡು ಕಿಡ್ನಿ ಪ್ರಾಬ್ಲಮ್ ಆಯಿತು ಅಂತಂದರೆ, ಒಂದು ಶುಗರಿಂದ. ಶುಗರ್ ಏನಕ್ಕೆ ಜಾಸ್ತಿ ಆಯಿತು ಅಂದರೆ, ಅವ್ರದ್ದು ಫುಡ್ ರೊಟೀನ್ ಏನು ಅಂತಾರೆ ತಿಂತಾರೆ, ಅದು ಇದು ಆ ಥರ ಎಲ್ಲ ಏನಿಲ್ಲ. ಸೊ ಅವ್ರ ಶುಗರ್ ಹೆಚ್ಚು ಕಮ್ಮಿ ಆಗೋದಕ್ಕೆ ರೀಸನ್ನು ಟೆನ್ಷನ್ ತೊಗೊಳ್ಳೋದು, ಯೋಚನೆ ಮಾಡೋದ್ರಿಂದ. ನಾನು ನಮ್ಮ ತಂದೆಗೆ ಇವಾಗ ಎಲ್ಲೋ ಒಂದು ಕಡೆ ಗೊತ್ತಾಗಿದೆ, ಅತಿಯಾದ ಯೋಚನೆ ಮಾಡಬಾರ್ದು, ಟೆನ್ಷನ್ ತೊಗೋಬಾರ್ದು ಅಂಥೇಳಿ ಅವ್ರನ್ನ ಆದಷ್ಟು ಟೆನ್ಷನ್ ತೊಗೊಳ್ದೇ ಇರೋ ಥರ ನೋಡ್ಕೊಳ್ಳಿ ಅಂತ ಡಾಕ್ಟ್ರು ಕೂಡ ಹೇಳಿದ್ದಾರೆ. ಈ ಕಿಡ್ನಿದು ಏನು ಪ್ರಾಬ್ಲಮ್ ಆಗಿದೆ ಅದು ಮೆಡಿಸಿನಿಂದಾನೇ ಸರಿ ಆಗುತ್ತೆ ಅಂತೇಳಿ ಒಂದು ತುಂಬಾ ಒಂದು ಧೈರ್ಯ ಅನ್ನೋದಿದೆ. ಸೊ ದೇವ್ರ ಕೈ ಬಿಡಲ್ಲ ಅಂತೇಳಿ ಟ್ರೀಟ್ಮೆಂಟನ್ನು ಕೊಡಿಸ್ತಾ ಇದ್ದೀವಿ. ಏನಾದರೂ ಮನೇಲಿ ಶುಗರ್ ಪೇಷಂಟ್ಸ್ ಇದ್ದಾರೆ ಅಂದರೆ ಒಂದು ಚಿಂತೆ ಮಾಡೋಕ್ಕೆ ಬಿಡಬೇಡಿ ಅವ್ರನ್ನ. ಎರಡನೇದು ಅವರ ಒಂದು ಫುಡ್ ರೊಟೀನು, ಹ್ಯಾಬಿಟ್ ಎಲ್ಲ ಕೂಡ ಒಂದು ಬ್ಯಾಲೆನ್ಸ್ ಆಗಿರಬೇಕು. ಮೂರನೇದು ಕೆಲವೊಂದು ಟೆಸ್ಟ್ಗಳಿರುತ್ತೆ, ಸೊ ಅದನ್ನು ಮಾಡಿಸಿ ಹುಷಾರಾಗಿ ನೋಡ್ಕೊಳ್ಳಿ. ನಮಗೆ ಏನೇ ಆಗ್ಬೋದು, ತಂದೆ ತಾಯಿ ಅಂತ ಏನಿರ್ತಾರೆ, ನಾವು ಅವ್ರು ಕಳ್ಕೊಂಡ್ರೆ ಮತ್ತೆ ಸಿಗೋ ವಸ್ತು ಅಲ್ವೇ ಅಲ್ಲ. ಒಬ್ಬ ಮನುಷ್ಯನಿಗೆ ತುಂಬಾ ವ್ಯಾಲ್ಯೂ ಇರುತ್ತೆ. ದುಡ್ಡು ಕಾಸು ನಾವು ಯಾವಾಗ ಬೇಕಿದ್ರೂ ಸಂಪಾದನೆ ಮಾಡ್ಕೋಬೋದು, ಬಟ್ ಆ ಟೈಮ್ ಅನ್ನೋದು ನಾವೇನು ಕೊಡ್ತೀವಿ ಅಥವಾ ಆ ಸಮಯ ಅನ್ನೋದು ಏನು ಕಳಿತೀವಿ ಅವರೊಟ್ಟಿಗೆ, ಅದೇ ಶಾಶ್ವತ. ನೆನಪೊಂದೇ ನಮ್ಮ ಜೀವನಕ್ಕೆ ಶಾಶ್ವತ ಅಂತೇಳಿ ಅನಿಸುತ್ತೆ. ಸೊ ನಮ್ಮ ತಂದೆ ಪರವಾಗಿಲ್ಲ, ಚೂರು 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 ರಿಕವರ್ ಆಗ್ತಾ ಇದ್ದಾರೆ. ನೋಡೋಣ ಮುಂದೆ, ಈಗ ನೆಕ್ಸ್ಟ್ ಕನ್ಸಲ್ಟೇಷನ್ಗೆ ಹೋಗ್ತೀವಲ್ವ, ಅವಾಗೆಲ್ಲ ಏನು ಹೇಳ್ತಾರೆ ಏನು ಅಂತೇಳಿ ಮತ್ತೆ ಟೆಸ್ಟ್ ಮಾಡಿ ಅದು ಏನಂತಂದರೆ ಫಾಲೋ ಅಪ್ ಮಾಡಬೇಕು ನಾವು. ಯಾವುದೇ ಕಾರಣಕ್ಕೂ ಶುಗರ್ ಹೆಚ್ಚು ಕಮ್ಮಿ ಆಗಕ್ಕೆ ಬಿಡಬಾರ್ದು. ಇದ್ದಕ್ಕಿದ್ದಂಗೆ ಫುಲ್ ಡೌನ್ ಆಗಿಬಿಡುತ್ತೆ, ಕಷ್ಟ ಆಗುತ್ತೆ ಫ್ರೆಂಡ್ಸ್. ಮತ್ತು ಸಕ್ಕರೆನ ಇಟ್ಕೊಂಡಿರೋಕೆ ಹೇಳಿದ್ದಾರೆ ಯಾವಾಗಲೂ. ಚಾಕ್ಲೇಟಿಗಿಂತ ಆ ಥರ ತುಂಬ ಶುಗರ್ ಡೌನ್ ಆದಾಗ ಅಂದರೆ ಒಂದು ರೀತಿ ತಲೆ ಸುತ್ತು ಬರೋದು, ಬೆವರೋದು, ವಿಪರೀತ ಸ್ವೆಟ್ ಆಗಿಬಿಡೋದು ಇದ್ದಕ್ಕಿದ್ದಂಗೆ ಈ ಥರ ಆಗುತ್ತಲ್ಲ, ತುಂಬ ಲೋ ಆಗಿಬಿಡುತ್ತಲ್ಲ, ಆವಾಗ ಚಾಕ್ಲೇಟಿಗಿಂತ ಸಕ್ಕರೆನೇ ಬಾಯಿಗೆ ಹಾಕೊಳ್ಳಿ ಅಂತ ಹೇಳಿದ್ದಾರೆ. ಸಾಕಷ್ಟು ಟಿಪ್ಸ್ಗಳನ್ನು ತಿಳಿಸಿದ್ದಾರೆ ಡಾಕ್ಟ್ರು. ಅದನ್ನೆಲ್ಲ ನಮ್ಮಪ್ಪ ಕೂಡ ಫಾಲೋ ಮಾಡೋ ಥರ ನಾವು ನೋಡ್ಕೋಬೇಕು. ಸೊ ಚೆನ್ನಾಗಿ ಆಗ್ತಾರೆ ಅಂಥೇಳಿ ತುಂಬಾ ನಂಬಿಕೆ ಇದೆ ಅಂತೇಳಿ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ. ಸೊ ಸ್ವಲ್ಪ ಸ್ವಲ್ಪನೇ ರಿಕವರ್ ಆಗ್ತಾ ಇದ್ದಾರೆ. ಇನ್ನೂ ಕೂಡ ನಾವೆಲ್ಲ ಇದ್ದೀವಿ ಫ್ಯಾಮಿಲಿ, ಅವ್ರನ್ನ ನಾವು ನೋಡ್ಕೊಳ್ತೀವಿ. ಸೊ ತೊಂದರೆ ಇಲ್ಲ. ದೇವರ ಆಶೀರ್ವಾದ ಕೂಡ ಇದೆ, ಗುರುಗಳ ದಯೆ ಇದೆ, ಇನ್ನು ಮತ್ತಿನ್ನೆಂತ.
ಯೋಚನೆ ಮಾಡೋಷ್ಟಿಲ್ಲ. ಇವತ್ತಿನ ವಿಡಿಯೋ ಇದಾಗಿತ್ತು. ಮನೇಲಿ ಶುಗರ್ ಪೇಷಂಟ್ಸ್ ಇದ್ದಾರೆ ಅಂತಂದರೆ, ಸೊ ನಿಮ್ಮ ತಂದೆ ತಾಯಿ ಯಾರೇ ಆಗಿರ್ಬೋದು, ಅವ್ರಿಗೊಂದು ಅವೇರ್ನೆಸ್ ಬರಲಿ ಅನ್ನೋದಕ್ಕೋಸ್ಕರ ಇವತ್ತು ಇಷ್ಟೆಲ್ಲ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಬಟ್ ಮುಂದಿನ ವೀಡಿಯೋಗಳು ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಬೇಕು, ಒಳ್ಳೆ ಒಳ್ಳೆ ವಿಚಾರಗಳ ಬಗ್ಗೆ ಮಾತಾಡೋಣ, ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ಮಾಡೋಣ. ವ್ಯೂಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಒಂದಿಬ್ಬರು ನನ್ನ ವೀಡಿಯೋ ನೋಡಿದ್ರು ನಿಮ್ಗೊಂದು ಸಾಂತ್ವನ ಸಿಗುತ್ತೆ, ಅದರಿಂದ ಖುಷಿ ಪಡ್ತೀರಿ ಅಂತಂದರೆ ನಂಗೆ ಅದಕ್ಕಿಂತ ಬೇರೆದು ಏನೂ ಇಲ್ಲ. ಸುಮ್ಮನೆ ಕೆಲ್ಸಕ್ಕೆ ಬಾರದೇ ಇರೋದು ಏನೋ, ನಾನು ನನ್ನ ಲೈಫ್ ಸ್ಟೈಲನ್ನು ಏನೇನೋ ತೋರಿಸ್ಕೊಂಡು ಇಲ್ಲಿ ಜಾಸ್ತಿ ವ್ಯೂಸನ್ನು ತೊಗೋಬೋದು. ನಾನು ಬೇರೆ ಬೇರೆ ರೀತಿ ವೀಡಿಯೋಗಳನ್ನು ಮಾಡಿ ನನಗೆ ವ್ಯೂಸ್ ಅನ್ನೋದಕ್ಕಿಂತ ಕಂಟೆಂಟ್ ಅನ್ನೋದು ತುಂಬಾ ಮುಖ್ಯ ಅಂತ ಹೇಳಿ ಅನಿಸುತ್ತೆ. ನನ್ನತನವನ್ನು ನಾನು ಬಿಟ್ಕೊಟ್ಟು ವಿಡಿಯೋ ಮಾಡೋದು ಬೇಡ ಅಂತೇಳಿ. ತುಂಬಾ ಡಿಸ್ಟರ್ಬೆನ್ಸ್ ಇದೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಮುದ್ದು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಪೇರೆಂಟ್ಸನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you all, thank you so much. ನನ್ನ ತಂಗಿ ಬಂದಿದ್ದಾಳೆ, ಕಾಲ್ ಮಾಡ್ತಾ ಇದ್ದಾಳೆ, ಹೋಗಬೇಕು ಇವಾಗ. ಅವಳಿಗೆ ಇವಾಗ 6 ಮಂತ್ಸ್, 6 ತಿಂಗಳು. ಇನ್ನೊಂದು 3 ಮಂತ್ಸಲ್ಲಿ ನಮ್ಮ ಮನೆಗೆ ಪುಟ್ಟು ಪಾಪು ಬರುತ್ತೆ. Okay friends, thank you all, thank you, thank you, thank you so much. Bye bye.